ನಮಸ್ಕಾರ ನನ್ನ ಎಲ್ಲ ಸ್ನೇಹಿತರಿಗೂ. ಈ ದಿನ ನಾನು ಹೋಮ್ ಮೇಡ್ ಕಷಾಯ ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸ್ತಾ ಇದ್ದೀನಿ. ನಾವು ಇದಕ್ಕೆ ಜೀರಿಗೆ ಕಷಾಯ ಅಂತೀವಿ. ನೋಡಿ, ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ ನಾನು. ಒಂದು ಬೌಲ್ ಮಾಡ್ಕೊಳ್ಳಿ, ಅದೇ ಬೌಲಲ್ಲೇ ನೀವು ಎಲ್ಲ ಅಳತೆನೇ ತೊಗೋಬೇಕಾಗತ್ತೆ. ನೋಡಿ, ಈ ಸಣ್ಣ ಚಿಕ್ಕ ಬೌಲಲ್ಲಿ ನಾನು ಒಂದು ಕಪ್ಪು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಶಿವರಾತ್ರಿ ಹಬ್ಬದ ಶುಭಾಶಯಗಳೆಲ್ರಿಗೂ. ನಿನ್ನೆನೇ ಆಯಿತು ಶಿವರಾತ್ರಿ. ನೋಡಿ, ಅದೇ ಕಪ್ನಲ್ಲಿ ಒಂದು ಕಪ್ಪು ಕೊತ್ತಂಬರಿ ಕಾಳು ಅಂತೀವಲ್ಲ, ಕೊತ್ತಂಬರಿ ಕಾಳು, ಧನಿಯಾ ಧನಿಯಾ ಅಂತೀರಲ್ಲ ಅದು ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ನಲ್ಲಿ ಸೋಂಪು. ನೋಡಿ, ಇಷ್ಟನ್ನು ನಾನು ಮೂರು ಪದಾರ್ಥ ತೊಗೊಂಡಿದ್ದೀನಿ. ಈಗ ಇವನ್ನ ಸಣ್ಣ ಉರಿಯಲ್ಲಿ ಹುರ್ಕೊಂಬಿಡ್ಬೇಕು ಮೂರನ್ನು. ನೀವು ಜೀರಿಗೆನೇ ಬೇರೆ, ಧನಿಯಾನೇ ಬೇರೆ, ಹಾಗೆ ಸೋಂಪು ಅದನ್ನು ಬೇರೆ ಹುರ್ಕೊತೀವಿ ಅಂದ್ರೂ ಪರವಾಗಿಲ್ಲ. ಯಾಕಂದರೆ ನಮಗೆ ಮಾಡಿ ರೂಢಿ ಇದೆ ಅಲ್ಲ, ಹೀಗಾಗಿ ನಾನು ಒಂದೇ ಸಲ ಹಾಕ್ಕೊಂಡೆ. ಬಹಳ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೀ ಬದಲಿಗೆ ನೀವು ಇದನ್ನೇ ಕುಡಿಬಹುದು. ಜೀರಿಗೆ ಡೈಜೆಷನ್ಗೆ ಅನುಕೂಲ ಆಗುತ್ತೆ, ಸೋಂಪು ಅಷ್ಟೇ ಡೈಜೆಷನ್ ಚೆನ್ನಾಗಾಗುತ್ತೆ. ಹಾಗೆ ಜೀರಿಗೆ ತಂಪಲ್ವಾ, ಸ್ವಲ್ಪ ಘಮ ಘಮ ಅನ್ನೋ ತನಕ ನಾವು ಹುರ್ಕೋಬೇಕಾಗತ್ತೆ. ಸ್ನೇಹಿತರೆ, ಇದು ನನ್ನ ಹೊಸ ಚಾನಲ್ ಅಂತ ಎಲ್ರಿಗೂ ತಿಳಿದಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಲೈಕು ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಮತ್ತು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಆಗಲೇ ಘಮ ಘಮ ಅಂತಂದೇಳಿ ಪರಿಮಳ ಬರಲಿಕ್ಕೆ ಶುರುವಾಗಿದೆ. ಚಟ್ ಚಟ್ ಅಂತ ಇದೆ, ಕೇಳಿಸ್ತಾ ಇರ್ಬೋದು ವಿಡಿಯೋದಲ್ಲಿ. ಬಿಟ್ಟು ಬಿಡದೇ ಹುರ್ಕೋಬೇಕಾಗತ್ತೆ, ಯಾಕಂದರೆ ಜೀರಿಗೆ ಮತ್ತು ಕಪ್ಪಾಗ್ಬೋದಲ್ವ. ನೀವು ಹೊಸ್ದಾಗಿ ಮಾಡೋರು ಡೈಜೆಷನ್ಗೂ ಅನುಕೂಲ. ನಾ ಅದಕ್ಕೋಸ್ಕರ ಟೀ ಕುಡಿಯೋದು ಬಿಟ್ಟು ಒನ್ ಟೈಮ್ ಇದನ್ನೇ ಕಷಾಯ ಕುಡಿದ್ಬಿಡ್ತೀವಿ ನೋಡಿ, ಬೆಳಗ್ಗೆನೇ ಎದ್ದ ತಕ್ಷಣವೇ.
ಈಗ ನೋಡಿ, ಒಂದು ಹದಕ್ಕೆ ಬಂದಿದೆ, ಘಮ ಘಮ ಅಂತ ಇದೆ. ನಾನು ಇದನ್ನು ಒಂದು ತಟ್ಟೆಗೆ ತೆಗೆದುಬಿಡ್ತೀನಿ. ತಟ್ಟೆಗೆ ತೆಗೆದಾದ್ಮೇಲೆ ನಾವು ಯಾವ ಬೌಲ್ನಲ್ಲಿ ತೊಗೊಂಡಿದ್ವಿ ನೋಡು ಎಲ್ಲ ಪದಾರ್ಥನ, ಅದೇ ಬೌಲಲ್ಲಿ ನಾನು ನೋಡಿ ಅರ್ಧ ಬೌಲು ಹಸಿ ಜೀರಿಗೆ ಹಾಕ್ತೀನಿ. ಹಸಿ ಜೀರಿಗೆ ಹಾಕಿ ಒಂದು ನಾಲ್ಕು ಏಲಕ್ಕಿ ಹಾಕ್ತಾ ಇದ್ದೀನಿ ನೋಡಿ. ಏಲಕ್ಕಿ ಹಾಕ್ತೆ, ಹಾಗೆ ಒಂದು ಸ್ವಲ್ಪ ಚಕ್ಕೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ಲವಂಗ ಹಾಕ್ತಾ ಇದ್ದೀನಿ. ಈಗ ಅದನ್ನು ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಂಬಂದ್ಬಿಡ್ತೀನಿ ನೋಡಿ. ನೋಡಿ ಎಷ್ಟು ಘಮ ಘಮ ಅಂತ ಇದೆ. ಏಲಕ್ಕಿ, ಲವಂಗ, ಚಕ್ಕೆ ಎಲ್ಲ ಹಾಕಿರೋದ್ರಿಂದ. ಮೊನ್ನೆ ಹಿಂಗೆ ತುಂಬಾ ಶೀತ ಆಗಿತ್ತು, ಆಮೇಲೆ ಗಂಟ್ಲು ಕೆರಿತೈತಿ ಅಂದ್ಕೊಂಡು ಹೇಳಿ ಈ ರೀತಿ ಕಷಾಯದ ಪೌಡ್ರ್ ನನ್ನ ಹತ್ರ ಮಾಡಿಸ್ಕೊಂಡು ಹೋಗಿದ್ರು. ಮಾಡಿಸ್ಕೊಂಡು ಹೋಗ್ತಾರೆ, ಇಲ್ಲಾಂದ್ರೆ ನನ್ನ ಹತ್ರ ಇದ್ರೆ ಇದ್ದು ಪೌಡ್ರು ಅಂತಂದರೆ ಸೇಲ್ಗಾದರೂ ತೊಗೊತಾರೆ. ನೋಡಿ, ನಿಮಗೂ ಬೇಕಿದ್ದಲ್ಲಿ ಕರೆ ಮಾಡಿ, ಇಲ್ಲ ವಾಟ್ಸಪ್ ನಂಬರು ಹಾಕಿರ್ತೀನಿ, ಬೇಕಿದ್ದರೆ ಅದಕ್ಕೆ ನೀವು ಕರೆ ಮಾಡಿ. ಸ್ನೇಹಿತರೆ, ಹೋಮ್ ಮೇಡ್ ಜೀರಾ ಕಷಾಯ ಪುಡಿ ರೆಡಿ ಆಯಿತು. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸ್ತೀನಿ, ಬನ್ನಿ ಬನ್ನಿ ಈಗ ಕಷಾಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಕಪ್ಪು, ನೀವು ಯಾವ ಟೈಗೆ ಮಾಡೋ ಕಪ್ನಲ್ಲಿ ಅಳತೆ ತೊಗೊತೀರ ಅದೇ ಕಪ್ಪಲ್ಲೇ ತೊಗೊಳ್ರಿ. ಕಾಯಿಲದು ನೀರು ಕಾದ್ಮೇಲೆ ನಾವು ಏನಾದರೂ ಸಕ್ಕರೆ ಆಗಲಿ ಚಹಾ ಪುಡಿ ಆಗಲಿ ಹಾಕಿದೆ ಅಂತಂದರೆ ಅದ್ರ ಟೇಸ್ಟೇ ಬದಲಾವಣೆ ಇರುತ್ತೆ ನೋಡಿ. ಓಕೆ, ಈಗ ನೀರು ಕಾಯ್ತು. ನನ್ನ ಅಳತೆ ಪ್ರಕಾರ ಒಂದು ಕಪ್ಪು ನೀರು ಕಾಯಲಿಕ್ಕೆ ಇಟ್ಟಿದ್ದೆ ನಾನು. ನೋಡಿ, ಈ ಕಪ್ಪಿಲೆ ಒಂದು ಕಪ್ಪು ನೀರು ಕಾಯಲಿಕ್ಕೆ ಇಟ್ಟಿದ್ದೆ. ಸಕ್ಕರೆ ಹಾಕಿದ್ದೀನಿ ನಾನೀಗ, ಸಕ್ಕರೆ ಹಾಕಿದ್ದೀನಿ. ಈಗ ನೋಡಿ, ನಾನು ಚಹಾ ಪುಡಿಯ ಬದಲಿಗೆ ನಾನೇನು ಜೀರಿ ಕಷಾಯ ಪೌಡ್ರ್ ಮಾಡಿದ್ನಲ್ಲ ಅದನ್ನು ಹಾಕ್ತಾ ಇದ್ದೀನಿ.
ಈಗ ನಾನು ಮಾಡೋ ಪೌಡ್ರು ಕೇಳಕ್ಕೆ ಬಂದಿದ್ರು, ನಾನು ಅದಕ್ಕೆ ಇವತ್ತು ಮಾಡ್ಕೊಡ್ತೀನಿ ಅಂತಂದೆ. ಎಷ್ಟು ಘಮ ಘಮ ಅಂತ ಗೊತ್ತಾಯ್ತು ಜೀರಿಗೆ ಕಷಾಯ. ಕುದಿಸಿ ಅದನ್ನು, ಯಾಕಂದರೆ ಮತ್ತೆ ಅರ್ಧ ಕಪ್ ಹಾಲು ಸೇರಿಸ್ತೀವಲ್ಲ ಹೆಂಗಿದ್ರು, ಅದ್ರ ಫ್ಲೇವರೆಲ್ಲ ಬಿಡಲಿ ಅದು. ನೋಡಿ ಎಷ್ಟು ಘಮ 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 ಅಂತ ಇದೆ. ನೀವು ಒಂದ್ಸಲ ಟ್ರೈ ಮಾಡಿ ಇದನ್ನು. ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಕಷಾಯ ಪೌಡ್ರು ವಾಟ್ಸಪ್ ನಂಬರ್ ಬೇಕಿದ್ದರೆ ಕರೆ ಮಾಡಿ. ಕರೆ ಮಾಡೋದು ಬೇಡ, ವಾಟ್ಸಪ್ ಅಷ್ಟೇ ಮೆಸೇಜ್ ಮಾಡಿ. ಓಕೆ ನೋಡಿ, ಒಂದು ಅರ್ಧ ಕಪ್ಪು ಹಾಲು ಹಾಕ್ತಾ ಇದ್ದೀನಿ. ಹಾಲು ಹಾಕಿದ ಮೇಲೆ ಒಂದು ಕುದಿ ಕುದಿಸಿ ಸಾಕು, ಯಾಕಂದರೆ ನೀರಲ್ಲೇ ಆಲ್ರೆಡಿ ಅದು ಕುದ್ದಿರುತ್ತಲ್ವಾ. ಓಕೆ ಸ್ನೇಹಿತರೆ, ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಈ ದಿನ ನಾನು ನನ್ನ ವಿಭಿನ್ನ ಲೀಲಾ ಲಾಕ್ಸ್ ಇದರಲ್ಲಿ ಒಂದು ಬಿಂದಿಯಿಂದ ಯಾವ ರೀತಿ ಉಪಯೋಗ ಇದೆ ಅಂದ್ಕೊಂಡೇಳಿ ಹಾಕಿದ್ದೀನಿ. ದಯವಿಟ್ಟು ಅದನ್ನು ನೋಡೋದನ್ನು ಮರಿಬೇಡಿ. ವಿಭಿನ್ನ ಲೀಲಾ ಲಾಕ್ಸ್ ಅಂತಂದೇಳಿ ವಿಡಿಯೋದಲ್ಲಿ ಹಾಕಿರ್ತೀನಿ ಅದನ್ನು ಲಿಂಕು. ನೋಡಿ ಈಗ ಸೋಸ್ಕೊಂಬಂದ್ಬಿಡ್ತೀನಿ ಇದನ್ನು. ಬನ್ನಿ, ಕಷಾಯ ರೆಡಿ ಇದೆ, ಕಷಾಯ ಕುಡಿಯೋಣ. ಬಹಳ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಅಪ್ಪ ಎಷ್ಟು ಘಮ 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 ಅಂತ ಇದೆ ಅಂದರೆ ಒಂದು ಫ್ಲೇವರೇ ಅಷ್ಟು ಮಸ್ತ್ ಇರುತ್ತೆ ನೋಡಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋಗೆ ಸಹಕಾರ ಕೊಡಿ. ವಿಭಿನ್ನ ಲೀಲಾ ವ್ಲಾಗ್ಸ್ನಲ್ಲಿ ಕೇವಲ ಈ ಬಿಂದಿಯನ್ನು ಹಿಡ್ಕೊತೀವಿ ನಾವು, ಆ ಬಿಂದಿಯಿಂದ ಏನು ಉಪಯೋಗ ಇದೆ ಅಂತಂದೇಳಿ ತೋರಿಸಿದ್ದೀನಿ. ಆ ಚಾನಲ್ನ ಸಹ ನೀವು ಚೆಕ್ ಮಾಡಿ, ಅದ್ರ ಲಿಂಕ ಹಾಕಿರ್ತೀನಿ ಈ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಬನ್ನಿ ಕಷಾಯ ಕುಡಿಯೋಣ. Thank you very much, ಧನ್ಯವಾದಗಳು.